ತಾವೆಲ್ಲರೂ ಕೂಡ ಬಹಳ ಉತ್ಸುಕತೆಯಿಂದ ಇವತ್ತಿನ ದಿವಸ ಇಟ್ನಾಳ ಗ್ರಾಮದ ಬದಲ ನಮ್ಮ ಗಂಟಿ ಸರ್ ಅವರಾಗಿರ್ಬೋದು, ನಮ್ಮ ಜ್ಯೋತಿಪ್ಪಣ್ಣವರಾಗಿರ್ಬೋದು, ನಿಜವಾಗ್ಲೂ ಅವರು ಮನುಷ್ಯನೊಳಗೆ ಯಾವ ಥರ ಐತಪ್ಪ ಅಂತ ಕೇಳಿದ್ರ, ಅವರು ಮುಗುಳ್ಕೋಡ ಗ್ರಾಮ, ಗಂಟಿ ಸರ್ ಹಿಡ್ಕಲ ಗ್ರಾಮ.
ಹೌದು.
ಆ ಎರಡೂ ಊರುಗಳನ್ನ ತಮ್ಮ ವೈಯಕ್ತಿಕ ತಮ್ಮ ಸ್ವಂತ ಊರುಗಳನ್ನ ಬಿಟ್ಟು ಹೆಚ್ಚಾಗಿ ಇದು ಇಟ್ನಾಳ ಗ್ರಾಮ, ಇದು ನಂದತ್ತೇಳಿ ಹೆಮ್ಮೆಯಿಂದ ಹೇಳ್ಕೊಂಡವ್ರು ಯಾರಾದ್ರೂ ಇದ್ರ ಅದು ನಮ್ಮ ಗಂಟಿ ಸರ ಮತ್ತು ನಮ್ಮ ಯತ್ನಿನ ಮನಿ ಜ್ಯೋತ್ಯಪ್ಪನವರು ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೋಬೇಕಾದಂಥ ವಿಷಯ ಪುಣ್ಯಾತ್ಮರೇ.
ಹೌದು ಹೌದ್ರಿಪ್ಪ, ಹೌದು.
ಇವತ್ತಿನ ದಿವಸ ಇಟ್ನಾಳ ಗ್ರಾಮದವರು ಕೂಡ ಎರಡೂ ಮಕ್ಕಳಿಗೆ ಭೇದ ಭಾವ ಮಾಡಲಾರ್ದೆ ಎರಡೂ ಮಕ್ಕಳನ್ನ ಒಂದೇ ತಕಡಿಯಾಗಿಟ್ಟು ತೂಗ ಮಾಡಿ ಎರಡೂ ನಮ್ಮ ಮಕ್ಕಳತ್ತ ತಿಳ್ಕೊಂಡು ಎರಡೂ ಮಕ್ಕಳಿಗೆ ಒಂದೇ ಪ್ರೀತಿಯನ್ನು ಕೊಟ್ಟಿರ್ತಕ್ಕಂಥವ್ರು ಅದು ಇಟ್ನಾಳ ಗ್ರಾಮ ಅಂತೇಳಿ ನಾನು ಬಹಳ ಹೆಮ್ಮೆಯಿಂದ ತಿಳ್ಕೊಬೇಕಾದಂಥ ವಿಷಯದ ನನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದು.
ತಮ್ಮೆಲ್ಲರ ಪ್ರೀತಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳಿ, ವಿಶೇಷವಾಗಿ ನಮ್ಮ ಎಲ್ಲ DC ಸಾಹೇಬರನ್ನ, ಫುಡ್ ಆಫೀಸರ್ಗಳನ್ನ ಅನೇಕ ರೀತಿ ಸನ್ಮಾನ ಸತ್ಕಾರಗಳನ್ನು ಮಾಡಿದ್ರಿ.
ಹೌದು ಹೇಳಿ. ಏನ್ರಿಪ್ಪ? ಹೌದ್ ಮಾಡ್ಯಾರ್ರಿಪ್ಪ.
ನಿಮ್ಮ ಪ್ರೀತಿ ಯಾವತ್ತೂ ಕೂಡ ಈ ಚಿಕ್ಕ ಕಲಾವಿದರ ಮೇಲೆ ಇರಲಿ.
ಹೌದು.
ಮಾತಾಡ್ತಕ್ಕಂಥ ಮಾತಿನಲ್ಲಿ ಏನಾದರೂ ಕೂಡ ಅಲ್ಪ ಸ್ವಲ್ಪ ತಪ್ಪು ತಡೆಗಳು ಎರಡೂ ಕಲಾವಿದರ ವತಿಯಿಂದ ಆಗಿರ್ತಾವು.
ಹೌದು. ಆಗ್ಯಾವ್ರಿಪ್ಪ.
ಇನ್ನತ್ತಲ್ಲ,
ಹೌದು, ಆಗ್ಯಾವ್ರಿಪ್ಪ. ಹುಡುಗನ್ ಕಲತ್ತಾರೆ.
ಅನೇಕ ರೀತಿ ಅಲ್ಪ ಸ್ವಲ್ಪ ತಪ್ಪು ತಡೆಗಳು ಸದಾ ಆಗಿರ್ತಾವ, ಆಗ್ತಾವ. ಮಾತಿನ ಭರವಸೆ ಒಳಗೆ ನನ್ನ ಮಾತು ಗೆಲ್ತಂತ ಸ್ವಾಮಿ ಮಾಸ್ತರ್ ಯಾನ್ರ ಜಿಗಿದಾಡಿ ಮಾತಾಡ್ದಂಗೆ ಕಾಣ್ತಾನ. ಅದು ಅವತ್ತು ಮಾತಾಡಿದ್ರು ಕೂಡ ಅದು ಹಂಗೆ ನಡೆಯಂಗಿಲ್ಲ, ಅದು.
ನಡೆಯಂಗಿಲ್ರಿಪ್ಪ, ಸಕ್ಸಸ್ ಆಗ್ಲಿಲ್ರಿ ಅದು. ಹೌದು
ಹಾ ಕೊಡ್ರಿ.
ಎರಡೂ ಟೀಮ್ನವರು ಇದುವರೆಗೆ ಭಾಳ ಸುಂದರವಾಗಿ ಎರಡೂ ಮೇಳದವರು ಅಚ್ಚುಕಟ್ಟಾಗಿ ಶಿಸ್ತುಬದ್ಧಾಗಿ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿರಿ. ಈಗ ಮಾಳು ಹೇಳಿದಂಗೆ ಹಾಡೋದ್ರಲ್ಲಾಗಲಿ ಮಾತನಾಡೋದ್ರಲ್ಲಾಗಲಿ ಲೋಪದೋಷಗಳು ಆಗೋದು ಸಹಜ, ನಡಿ ಮನುಷ್ಯ ಎಡವುದು ಸಹಜ. ಅದಕ್ಕೆ ಎರಡೂ ಮೇಳದವ್ರು ಏನು ಮಾಡ್ಯಾರಪ್ಪ ಅಂತ ಕೇಳಿದ್ರೆ, ಇನ್ನ ಯಾರು ರೊಕ್ಕ ಕೊಡೋದ್ರ ಕೊಡಿ ಸರ್, ಯಾರು ರೊಕ್ಕ ಹಾಕ್ತೀರಿ ನೋಡಿ ಸರ್. Okay sir. ಅದಕ್ಕೆ ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಆಕೆ ಅವಿ ಬಂದಾಳ ನೋಡಿ ಸರ್, ಆಚೆ ಕಡೆ ನಸರಿನ ಕುರುಗೋಟ ಅವ್ರ ಮಗಳು ಸರ್, ಈಗ ಕೈ ಮಾಡಿ ಹಾಡ್ತೈತ್ಲೆ ಇದೀಗ.
ಹೌದ್ರಿಪ್ಪ.
ಅದು ಈಗಿದ್ರನ್ನ ನೃತ್ಯ ಮಾಡಾಕತೈತಿ ಸರ್. ಅದು ಯಾಕಂದ್ರೆ ಯಾರಲ್ಲಿ ಯಾವ ವಿದ್ಯೆ ಯಾವಾಗ ಒಲಿತೈತಿ ಹೇಳಕ್ ಬರೋದಿಲ್ಲ. ಅಂತ ವಿದ್ಯೆ ಯಾರಿಗೆ ಒಲದೈತೆ ಅಂದ್ರೆ ಅದೇನೋ ಇಸ್ಲಾಮಾನ್ ಧರ್ಮದೊಳಗ, ಇಸ್ಲಾಂ ಧರ್ಮದೊಳಗ ಕುರುಗೋಟ್ ನಸರಿನಾಗ ಒಲದದ.
ಹೌದು.
ಆಕಿ ಗಂಡ ಗಾಡ್ಯಾಗ ಕೂತಾನ ಸರ್, ಹುಡುಗನ ತಗೊಳಕ್ ಬಂದಾನ ಸರ್ ಅವ ಪಾಪ. ಮಾಲಕ್ ಮನ್ಯಾಗದಾನು.
ಹೌದ್ ಹೌದ್ರಿಪ್ಪ.
ಏ ಏ ಯವ್ವ, ಮಾಲಕನ ಕರ್ಕೊಂಡ್ ಬರ್ಬೇಕಲ್ಲ ನೀ.
ಹೌದು, ಈ ಚಾಂದನಿ ಗಂಡ್ರಿ ಅವ್ರು.
ಹೊಗ್ಗೋ ನೋಡಿ ಹಿಂಗಾಗೈತೆ ಅದಗದಿದ ಚಾಂದನಿ ಗಂಡ.
ಹೌದು,
ಆಕಿ ಹೆಸರು ಏನಮ್ಮ? ಚಾಂದನಿ.
ಚಾಂದನಿ ಚಾಂದನಿ.
ಏ
ಹೌದು.
ನೋಡಿ ಹೆಂಗ್ ಮಾಡ್ತೈತಿ ನೋಡೋದು. ವಾ ವಾ, ಎಲ್ವೆಲ್ ಇರ್ಲಿ. ಒಟ್ಟಾರೆಯಾಗಿ ಸಣ್ಣ ಹುಡುಗಿ ನೋಡ್ತಾರೆ, ಅಟ್ಟು ಸಣ್ಣ ಹುಡುಗಿನ ಕರ್ಕೊಂಡ ಡೊಳ್ಳಿನ ಹಾಡ ಹಾಡಾಕತ್ತಾಳಂದ್ರ ಇದು ಸಾಮಾನ್ಯ ತೆಗೆದಲ್ಲ. ಅವರೊಂದಿಗೆ ಬಹುಶಃ ನಾ ಒಂದು ಹಾಡ ಹಾಡಿಸ್ಬೇಕಂತ ಮಾಡಿ ನೀವು ಹೇಳೇ ಸಿಗ್ಲಿಲ್ಲ. ನೆಕ್ಸ್ಟ್ ಹಾಡೋಣ ಸರ. ಕ್ರಾಂತಿವೀರ ಸಂಗೊಳ್ಳಿ ರಾಯನ್ ಬದ್ದಲ್ಲ ಅಕ್ಷತಾ ಮುತ್ತೂರ್ ಅವರು ಏನ ಹಿಂದಾಗಿರ್ತದಲ್ಲ ಆ ಸನ್ನಿವೇಶದ ಎಲ್ಲ ಕಾರ್ಯಕ್ರಮವನ್ನ ಆರ್ಕೆಸ್ಟ್ರಾದಾಗ ಯೂಟ್ಯೂಬ್ದಾಗ ತಾವೆಲ್ಲ ನೋಡಿದಿರಿ. ಭಾಳ ಅದ್ಭುತವಾಗಿ ಪಾತ್ರ ಮಾಡ್ತಕ್ಕಂಥಕ್ಕೆ. ಇನ್ನು ಅದೇ ಡ್ರೆಸ್ ಹಾಕೊಂಡು ಮುಂದಿನ ಸರಿ ನಿನಗೆ ಹೇಳ್ಯಾರ ನೋಡುವ, ಶರಗ ತಲೆ ತುಂಬ ಹೊತ್ಕೊಂಡು ಚಂದಂಗೆ ಸೀರೆ ಉಟ್ಕೊಂಡು ಬಂದು ಈ ಕಾರ್ಯಕ್ರಮದಾಗ ಹಾಡ್ಬೇಕತ್ತ ಜ್ಯೋತ್ಯಪ್ಪನ ಎತ್ತಿನ ಮನೆಯವ್ರು ನಿನಗೆ ಹೇಳ್ಯಾರ. ಇನ್ನು ಮುಂದಿನ ಸರಿ ನಿನಗೆ ಭಂಡಾರ ಕೊಟ್ರ ನೀ ಹೆಂಗೆ ಬರ್ತಿ ಬಾಯವ, ನಿನಗೇನು ಹೇಳುದಿಲ್ಲ ನಾ.
ಹೌದ್ರಿಪ್ಪ. ಹೌದು ಹೌದು
ಯಾಕಂದ್ರೆ ನೀ ಹಡದ ನಿಂದೆಲ್ಲ ಮುಗ್ದೈತಿವ. ಹಾಂ, ಯಾಕಂತ ಕೇಳಿದ್ರೆ ಆಕಿ ಅದು ಏನಂತಾರಂತ ಕೇಂದ್ರ ಸರ್ ಬಹುಶಃ ಭಾಳ ಅನುಭವಸ್ಥರು, ಅನುಭವದಾಗ ಭಾಳ ಫರ್ಕ್ ಅದ ಸರ್. ಹೆಣ್ಮಕ್ಳ ಬದ್ದಲ ಮುಗುಳ್ಯಾಳ ಸುಮಿತ್ರನು ಮಾತಾಡ್ತಾಳ ಸರ್, ಹಂಗಿರ್ಬೇಕು ಹಿಂಗಿರ್ಬೇಕು. ಮುತ್ತು ರಕ್ಷತನ ಹಂಗಿರ್ಬೇಕು ಹಿಂಗಿರ್ಬೇಕಂತ ಮಾತಾಡ್ತಾಳ. ಇನ್ನ ಹಡ್ಲಿಗೇರಿ ಶಾಂತಕ್ಕನು ಮಾತಾಡ್ತಾಳ, ಹಂಗಿರ್ಬೇಕು ಹಿಂಗಿರ್ಬೇಕಂತ ಹೇಳಿ.
ಹೌದು.
ಇನ್ನು ಏ ದೇವ್ರ ಇಬ್ರಿಗೆ ಲಕ್ಷ್ಮಿಯನ್ನು ಮಾತಾಡ್ತಾಳ, ಹಂಗಿರ್ಬೇಕು ಹಿಂಗಿರ್ಬೇಕಂತ ಹೇಳಿ.
ನಮ್ ಸಿದ್ದಮ್ಮಕ್ಕನು ಮಾತಾಡ್ತಾಳ್ರಿ.
ಏ ಸಿದ್ಧವಾಕಾಗ ಅನುಭವ ಐತಿ, ಆಕೆ ಮಾತಾಡ್ರೆ ನಡಿತೈತಿ.
ಹೌದು.
ಈ ನಸರಿನ ಮಾತಾಡ್ರೆ ನಡಿತೈತಿ, ಅನುಭವ ಐತಿ. ಸಿದ್ಧವಾಕಾಗಂತೂ ಪೂರ್ಣ ಸಂಪೂರ್ಣ ಅನುಭವ ಐತಿ, ಏನ್ ಮಾತಾಡ್ರು ಕೂಡ ನಡೀತದ. ಇವರು ಇಲ್ಲದನು ಕೂಡ ಮಾತಾಡ್ತೀರಿ ಅವ್ವ, ನಿಮಗೆ ಧನ್ಯವಾದಗಳು.
ಹೌದೌದು.
ಮಳು ಹೆಂಗ ಭಾಳ ಅನುಭವಪೂರ್ವಕವಾಗಿ ಮಾತನಾಡಿದ್ದಾರೆ, ಅವರಿಗೆ ಅನಂತ ಅನಂತ ಅಭಿನಂದನೆಗಳು ಸಲ್ಲಿಸಿ ಈಗ ಯಥಾ ಪ್ರಕಾರವಾಗಿ ಎರಡೂ ಮೇಳದವ್ರು ಕುಡ್ಕೊಂಡು ಲಾಸ್ಟ್ಗೆ ಏನ್ ಮಾಡೋಣ, ಈಗ ನಮ್ಮ ಕಲಾವಿದರಾಗಿರ್ತಕ್ಕಂಥ ಹಿರಿಯರು ಯಾರ ಮಾರುತಿಯನ್ನ ಬೆಕ್ಕೇರಿ ಅವರು ಯೂಟ್ಯೂಬ್ದವ್ರು ಹಿರಿಯ ನಮ್ಮ ಭಾಗದಾಗ ಫಸ್ಟ್ ಸ್ಟಾರ್ಟ್ ಮಾಡಿದವ್ ಯೂಟ್ಯೂಬ್ದವ್ರು ಅವರ ಸರ್.
ಹೌದು. ಮಂಗಲ್. ಹೌದು
ಅವ್ರ ನಂತರ ಈಗ ನೂರಾರು ಯೂಟ್ಯೂಬ್ದವ್ರನ್ನ ನೀವೆಲ್ಲ ರೆಡಿ ಮಾಡಿದ್ದೀರಿ.
ಹೌದು ಹೌದ್ರಿ. ಹೌದು ಹೌದು.
maruti bekkeriಯನ್ನ ಎಲ್ಲ ಯೂಟ್ಯೂಬ್ದವ್ರ ಪರವಾಗಿ ನಿನಗೆ ಅಭಿನಂದನೆಗಳನ್ನ ಸಲ್ಲಿಸಿ ಈಗ ಅವ್ರು ಹೇಳಿದಾರಲ್ಲ, ಯವ್ವ ಏನೇನು ಅವು ಏನೇನು ಹಾಕ್ತೀರಿ ಹಾಕಿರ್ತಮ್ಮ. ಕೆಲವೊಂದು ವಿಷಯಗಳನ್ನು ಹಾಕೋದಿರೋದಿಲ್ಲ,
ಅದನ್ನು ಹಾಕ್ರಿ.
ಅಯ್ಯೋ ನಿನ್ನ ಬದಲು ನಾ ಹೇಳೀನಿ.
ಆ ಪುಷ್ಪ ಹಾಕ್ರಿ, ಪುಷ್ಪ.
ಓಕೆ, ಇರಲಿ. ಒಟ್ಟಾರೆಯಾಗಿ ಯಾಕಂತ ಕೇಳಿದ್ರೆ ಹೆಣ್ಣು ಮಕ್ಕಳು ಅಬಲೆ ಅಲ್ಲ, ಹೆಣ್ಣು ಮಕ್ಕಳು ಸಬಲೆ ಅನ್ನೋದನ್ನು ಇವತ್ತು ಇವರು ತೋರಿಸಿದ್ದಾರೆ ಸರ್. ಯಾಕಂದ್ರೆ ಇವತ್ತು ಎಷ್ಟೋ ನಮ್ಮ ನಿಮ್ಮ ಮನೆಯೊಳಗೆ ನಾವು ನೀವು ನೋಡೀವಿ, ಹೆಣ್ಮಕ್ಳು ಎಲ್ಲಿರ್ತಾರೆ ಅಲ್ಲಿ ನಾಡನ್ನ ಸುತ್ತ ಹಾಕಿರ್ತಕ್ಕಂಥ ಎರಡೂ ಮೇಳದವ್ರು ಕುಡ್ಕೊಂಡು ಮಂಗಳಾರತಿ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್. ಮಾಳು ರೊಕ್ಕ ಕೊಟ್ಟಾರತ್ ನೋಡಿ ಯಾರು ನಮ್ಮ ತೊದಲ ಬಗ್ಗೆ ಮಾಳು ಅವರು ಆರ್ಕೆಸ್ಟ್ರಾ ಮಾಡಿದ್ದಾರೆ, ಭಜನಾ ಪದ ಮಾಡಿದಾನ, ಡೊಳ್ಳಿ ನಾಡ ಮಾಡಿದ್ದೀರಿ. ಮಾಳು ನಿನ್ನ ಕಲೆ ಹಿಂಗ ಮುಂದುವರಿಲಿಪ್ಪ. ಓಕೆ, ಮತ್ತು ಒಂದು ಸ್ವಲ್ಪ ಕರಿಗ್ಯಾನ ಅಕ್ಷತ ಒಂದು ಸ್ವಲ್ಪ ಫುಡ್ ಏನಾರ ಬೇರೆ ವ್ಯವಸ್ಥೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ.
ಅದೇ ರೀತಿಯಾಗಿರ್ತಕ್ಕಂಥ ನಮ್ಮ ಆತ್ಮೀಯ ನನಗಿರ್ತಕ್ಕಂಥ ಹಾಲುವನ್ನ ಇಟ್ನಾಳ ಸಾಕಿನ ಈ ಇಟ್ನಾಳ ಗ್ರಾಮದ ಹಿರಿಯರು ಕೂಡ ಏನೋ ನಮ್ಮ ಊರಿಗೆ ನಮ್ಮ ತಂಗಿ ಬಂದಾಳ ತಿಳ್ಕೊಂಡು ಆಶೀರ್ವಾದ ರೂಪಾಯಿಗೆ 101 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರೆ. ಅವ್ರಿಗಾದ್ರೂ ರೇವಣಸಿದ್ದ ಬೀರದೇವರ ಮಾಳಿಂಗರಾಯ ಅಮೋಘಸಿದ್ದ ಸೋಮಲಿಂಗಲ್ಲಿ ವಾಸವಾಗಿರ್ತಕ್ಕಂಥ ಬೀರಾಣ ದೇವರ ಲಕ್ಷ್ಮೀ ತಾಯಿ ಅವರು ಮಾಡುವಂಥ ಕಾರ್ಯದಲ್ಲಿ ಒಂದು ಕೈಲಿ ಬೆಳ್ಳಿ ಒಂದು ಕೈಲಿ ಬಂಗಾರ ಕೊಟ್ಟು ಕಾಪಾಡಲಿ ತಿಳ್ಕೊಂಡು ಈ ಹಣವನ್ನು ಸ್ವೀಕಾರ ಮಾಡುತ್ತೇನೆ.
ಹಲೋ.
ಅದೇ ರೀತಿಯಾಗಿರ್ತಕ್ಕಂಥ
ಕೊತವಾಲ್ ಸೇವಕರಾಗಿರ್ತಕ್ಕಂಥ ಬಸವರಾಜ್ ಅವರು ಕೂಡ 101 ರೂಪಾಯಿ ಕೊಟ್ಟಾರ. ಬಸವರಾಜ್ ಸ್ವೀಕಾರ ಮಾಡ್ಬೇಕಂತ ಹೇಳಿ ಅದನ್ನ ಮಾಳು ಸ್ವೀಕಾರ ಮಾಡಬೇಕು.
ಯಾವ ಪ್ರೀತಿಯ ಮುಗ್ಧ ಜೀವಿ, ಸರಳ ಜೀವಿ, ಎಲ್ಲರೊಂದಿಗೆ ಬಹಳ ಆತ್ಮೀಯವಾಗಿರ್ತಕ್ಕಂಥ ನಮ್ಮ ಬಸವಣ್ಣವರು ಕೂಡ ಆ ಒಂದು ಕೋತ್ವಾಲ್ ಕುದುರೆಯ ಮಾಲಕರಾಗಿರ್ತಕ್ಕಂಥವ್ರು ಕೂಡ 51 ರೂಪಾಯಿ ಕೊಟ್ಟಿದ್ದಾರೆ. ಅವರ ಆಶೀರ್ವಾದ ಸದಾ ಸಂಘದ ಮೇಲೆ ಇರಲಿ. ಅವರಿಗೂ ಕೂಡ ಲಕ್ಕವತಾಯಿ ಬೀರಣ್ಣ ದೇವರ ಆಶೀರ್ವಾದ ಇರಲಿ ತಿಳ್ಕೊಂಡು ದೇವರಲ್ಲಿ ಬೇಡಿಕಿರೋದು. ಸರ್ ಮಂಗಳ ತಗೊಂಡ್ರಿ.
ತಮ್ಮ ಹಾ ಸರ್ ಮಂಗಳ ಸರ್.
ಎತ್ತಿದಳಾರುತಿಯ ರೇ.